ಇವತ್ತು ಶ್ರೀ ಗುರು ರಾಘವೇಂದ್ರ ರಾಯರ 354ನೇ ಆರಾಧನಾ ಮಹೋತ್ಸವ. ಇವತ್ತು ಎರಡನೇ ಮಂತ್ರಾಲಯ ಅಂತಲೇ ಪ್ರಸಿದ್ಧಿಯಾಗಿರುವಂಥ ಬೆಂಗಳೂರಿನ ತಾವರೆಕೆರೆಯಲ್ಲಿರುವಂಥ ಶ್ರೀ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ನಾವಿರುವಂಥದ್ದು. ಬೆಳಗ್ಗೆ ಇವತ್ತು ಅರ್ಚನೆ ಆಗಿದೆ, ಪೂಜೆ ಆಗಿದೆ, ರಾಯರಿಗೆ ಮಹಾಮಂಗಳಾರತಿಯನ್ನು ಕೂಡ ಆಗಿರುವಂಥದ್ದು. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬಂದು ರಾಯರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. 354ನೇ ಆರಾಧನಾ ಮಹೋತ್ಸವ ಇವತ್ತು. ಅಂದರೆ ರಾಯರು ಈ 3 ದಿನ ಭಕ್ತಾದಿಗಳನ್ನ ಕಣ್ಣು ಬಿಟ್ಟು ನೋಡ್ತಾ ಇರ್ತಾರಂತೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಆ 3 ದಿನ ರಾಯರ ಕೃಪೆಗೆ ಯಾರು ಪಾತ್ರ ಆಗ್ತಾರೋ ಅವ್ರಿಗೆ ಮೊದಲ ವರ ಸಿಗುತ್ತೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಿದೆ. ಈಗ ಹೊನ್ನವ ಮಂತ್ರಾಲಯದಲ್ಲಿ ನಾವಿದ್ವಿ. ಈಗ ನೀವು ನೋಡ್ತಾ ಇದ್ರಿ ತುಪ್ಪದ ದೀಪವನ್ನು ಆರತಿ ಮಾಡ್ತಿರುವಂಥದ್ದು, ಹಾಗೆ ಕಾಯಿ ಕಟ್ಟುವಂಥ ಕೆಲಸವನ್ನು ಕೂಡ ಅವ್ರು ಮಾಡ್ತಿದ್ದಾರೆ. ಅಂದರೆ ತಮ್ಮ ಏನು ಪಾಪಕರ್ಮ ಪುಣ್ಯಗಳಿಗೆ ಸರಿಸಮನಾಗಿ ಸೊ ಎಷ್ಟು ವಾರ ಕಾಯಿ ಕಟ್ಟಬೇಕು ಅನ್ನೋದು ಕೂಡ ಇಲ್ಲಿ ಅದನ್ನು ಹೇಳಲಾಗ್ತದೆ. ಇವತ್ತು 354ನೇ ಆರಾಧನಾ ಮಹೋತ್ಸವ. ಈ ಆರಾಧನಾ ಮಹೋತ್ಸವದಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿರುವಂಥದ್ದು. ಇನ್ನು ಈ ಕ್ಷೇತ್ರದ ವಿಶೇಷ ಏನು ಅಂತಂದರೆ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಎಲ್ಲರೂ ಕೂಡ ಒಂದೇ ನೀವು ಗರ್ಭಗುಡಿಯಲ್ಲಿ ನೀವು ನೋಡ್ಬೋದು. ನೀವು ಆಕ್ಚುಲಿ ಈಗ ನೀವು ನೋಡ್ತೀರಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೆ ಪ್ರಸನ್ನ ಆಂಜನೇಯ ಸ್ವಾಮಿ ಎಲ್ಲನೂ ಕೂಡ ಒಂದೇ ಗರ್ಭಗುಡಿಯಲ್ಲಿ ನೀವು ನೋಡ್ಬೋದಂಥ ಒಂದು ಪುಣ್ಯ ಕ್ಷೇತ್ರ ಕೂಡ ಇದು. ಹಾಗೆ ನಾವಾಗಲೇ ಹೇಳಿದಂಗೆ ಎರಡನೇ ಮಂತ್ರಾಲಯ ಅಂತಲೇ ಕೂಡ ಇದು ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂಥದ್ದು. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋದ್ರಿಂದ ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ನಮ್ಮ ಹೆಸರು ಚರಣ್ ಅಂತ. ಇವತ್ತು 354ನೇ ಆರಾಧನೆ ರಾಯರದು. ನಾವು ನಿನ್ನೆ ರಾತ್ರಿ 11 ಗಂಟೆಯಿಂದ ನಾವು ಇಲ್ಲೇ ಇದ್ದೀವಿ, ಮಠದಲ್ಲೇ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋದ್ರಿಂದ ಊಟದ ವ್ಯವಸ್ಥೆ ಎಲ್ಲ ಫುಲ್ ಭಕ್ತಾದಿಗಳಿಗೆ ಈಗ ಮಾಮೂಲಿ ಮಾಡೋ ಥರ ಊಟ ಏನು ಮಾಡಿಲ್ಲ, ಎಲ್ಲ ಸ್ಪೆಷಲಾಗಿ ಊಟದ ವ್ಯವಸ್ಥೆ ಎಲ್ಲ ಅರೇಂಜ್ ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ರಾಯರಿಗೆ ಇವತ್ತು ಫುಲ್ ಆರಾಧನೆಯಿಂದ ತುಂಬ ವಿಶೇಷವಾಗಿದೆ.
ನೀವು ಕೂಡ ರಾಯರ ಭಕ್ತರೇ?
ನಾವು ರಾಯರ ಭಕ್ತರೇ.
ಹಾಗೆ ರಾಯರನ್ನ ಎಲ್ಲ ನೀನೇ ರಾಯರೇ ಅಂತ ಹೇಳ್ಕೊಂಡಾಗ ನಿಮ್ಗೆ ಒಂದಷ್ಟು ಒಳ್ಳೇದಾಗಿದ್ದು ಕೂಡ
ನಮ್ಗೆ ಒಳ್ಳೇದಿದೆ, ಒಳ್ಳೇದಾಗಿದೆ. ರಾಯರ ನಂಬಿಕೆ ಕೆಟ್ಟೋದು ಯಾವುದೂ ಇಲ್ಲ. ರಾಯರ ನಂಬಿರೋದಕ್ಕೆ ನಾವು ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ.
ಈ 3 ದಿನ ಆರಾಧನೆ ಇದೆ ಆಕ್ಚುಲಿ. ಇವತ್ತಿನ ವಿಶೇಷ?
ಇವತ್ತೊಂದು ಈಗ ರಾಯರಿಗೆ ಆರಾಧನೆಗೆ ಅಭಿಷೇಕ ಎಲ್ಲ ಫುಲ್ ಆಗಿದೆ. ನೆಕ್ಸ್ಟ್ ಈಗ ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ ರಾಯರಿಗೆ. ಫಸ್ಟ್ನೇ ದಿನ ಇವತ್ತು ಭಾನುವಾರ, ಮತ್ತು ನಾಳೆ ಸೋಮವಾರ ಇರುತ್ತೆ, ಮಂಗಳವಾರ ಇರುತ್ತೆ, 3 ದಿನ ಇರುತ್ತೆ. 3 ದಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಬರುವಂಥ ಸಾವಿರಾರು ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇದು ಹೊನ್ನವ ಮಂತ್ರಾಲಯ ಮಂದಿರ. ನಾನು ಅವಾಗಲೇ ಹೇಳಿದಂಗೆ ಎರಡನೇ ಮಂತ್ರಾಲಯ ಅಂತಲೂ ಕೂಡ ಇದು ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು. ಇಲ್ಲಿ ಬಂದು ಹೋದಂಥ ಎಲ್ಲ ಭಕ್ತಾದಿಗೆ ಅನೇಕರಿಗೆ ಒಳ್ಳೆಯದು ಕೂಡ ಆಗಿದೆ, ಅವರ ಪಾಪ ಪುಣ್ಯ ಕರ್ಮಗಳ ಅನುಸಾರವಾಗಿ. ಈಗ ನೀವು ಕಾಯಿ ಕೊಟ್ಟೋದೇ ಆಗಿರ್ಬೋದು, ತುಪ್ಪದ ದೀಪ ಬೆಳಗಿಸೋದೇ ಆಗಿರ್ಬೋದು. ಸೊ ನೀವು ರಾಯರಲ್ಲಿ ಬಂದು ರಾಯರೇ ಎಲ್ಲ ನೀನೇ, ಎಲ್ಲ ನೀವೇ ನೋಡ್ಕೊಂಬಿಡಿ ಅಂತ ಹೇಳಿದ್ರೆ ಸಾಕು, ರಾಯರು ಎಲ್ಲ ಏನಂದರೆ ಒಂದು ಮಾತೇನಂತಂದರೆ ಶ್ರೀನಿವಾಸನಿಂದ ವರ ಪಡೆದು ಎಲ್ಲ ಪುಣ್ಯವನ್ನು ಹಂಚೋದಕ್ಕೆ ಈ ಕಲಿಯುಗದಲ್ಲಿ ಬಂದಿರುವಂಥ ರಾಯರು ಅಂತಲೂ ಕೂಡ ಹೇಳಲಾಗುತ್ತೆ.